BBMPಯ ನಿಯಮಗಳೇನಿದೆ, ಇದಕ್ಕೆ ಮುಂಚೆ ಇದ್ದಂಥ KMC ಕಾಯ್ದೆ ಇರ್ಬೋದು ಅಥವಾ ಈಗಿರುವಂಥ BBMP ಕಾಯ್ದೆ ಇರ್ಬೋದು, ಅದರ ಅನ್ವಯ ಅಥವಾ ರಾಜ್ಯ ಸರ್ಕಾರದ ಆಡಳಿತ ಸುಧಾರಣೆ ಇಲಾಖೆಗೆ ಸಂಬಂಧಪಟ್ಟ ಕಾನೂನು ನಿಯಮಗಳು ಹೇಳುವಂಥದ್ದು, ಪೌರಕಾರ್ಮಿಕನಾಗಿ ಸೇರಿಕೊಂಡಂಥ ವ್ಯಕ್ತಿಗೆ ಬೇರೆ ಇನ್ಯಾವುದು ಪದೋನ್ನತಿ ಇರಲಿಕ್ಕೆ ಸಾಧ್ಯ ಇಲ್ಲ. ಜೂನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ ಹುದ್ದೆಗೆ ಯಾರೇ ಆಗಲಿ ನಿಯೋಜನೆ ಮಾಡಬೇಕು ಅಂದರೆ ಅಥವಾ ನೇಮಕಾತಿ ಆಗಬೇಕು ಅಂದರೆ ಆತ ದ್ವಿತೀಯ PUC ವಿದ್ಯಾರ್ಹತೆ ಜೊತೆಗೆ ಸ್ಯಾನಿಟರಿ ದಫೇದಾರ ಅಂತ ಒಂದು ಕೋರ್ಸ್ನಲ್ಲಿ ತೇರ್ಗಡೆಯಾಗಿ ತನ್ನ ಜೂನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ ಹುದ್ದೆಗೆ ಆತನ ನಿಯೋಜನೆ ಮಾಡಲಿಕ್ಕೆ ಅರ್ಹತೆ ಇರುತ್ತೆ. ಆದರೆ ಇದು ಯಾವುದೂ ಇಲ್ಲದೆ ಕೇವಲ ಪೌರಕಾರ್ಮಿಕ ಆಗಿರುವಂಥ ಕೃಷ್ಣ ಅನ್ನೋ ಒಬ್ಬ ವ್ಯಕ್ತಿಗೆ ದಿನೇಶ್ ಗುಂಡೂರಾವ್ ಅವರ ಶಿಫಾರಸಿನ ಮೇರೆಗೆ ಒಂದಲ್ಲ ಎರಡಲ್ಲ ಮೂರು ವಾರ್ಡ್ಗಳಲ್ಲಿ ಪ್ರಭಾರಿ ಕಿರಿಯ ಆರೋಗ್ಯ ಪರಿವೀಕ್ಷಕ ಹುದ್ದೆಯನ್ನು ದಯಪಾಲಿಸುವಂಥ ಕೆಲಸವನ್ನು ಪಾಲಿಕೆ ಆಡಳಿತ ವಿಭಾಗ ಮತ್ತು ಪಾಲಿಕೆ ಆಯುಕ್ತರು ಮಾಡಿರುವಂಥದ್ದು. 2021-22 ಸಾಲಿನಲ್ಲಿ ವ್ಯಕ್ತಿಯೊಬ್ಬರಿಂದ 15,000 ರೂಪಾಯಿ ಅಷ್ಟು ಮೊತ್ತವನ್ನು ಲಂಚದ ರೂಪದಲ್ಲಿ ಪಡೆಯುವಂಥ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಆಗಿನ ಭ್ರಷ್ಟಾಚಾರ ನಿಗ್ರಹ ದಳದ ಪೊಲೀಸರಿಗೆ, ಅಂದರೆ ACBಯ ಪೊಲೀಸರಿಗೆ ಸಿಕ್ಕಿಬಿದ್ದು ಅವನನ್ನು ದಸ್ತಗಿರಿ ಮಾಡಿ ಜೈಲಿಗೆ ಕಳಿಸುವಂಥ ಕೆಲಸವನ್ನು ಮಾಡ್ತಾರೆ. ದಿನೇಶ್ ಗುಂಡೂರಾವ್ ಅವರು ಒಂದು ಸಂವಿಧಾನ ಬಾಹಿರ ಕಾರ್ಯ, ಕಾನೂನು ಬಾಹಿರ ಕಾರ್ಯಕ್ಕೆ ಮುಂದಾಗಿ ಪಾಲಿಕೆ ಆಯುಕ್ತರಿಗೆ ಒಂದು ಪತ್ರವನ್ನು ಬರೀತಾರೆ. ಈ ಕೃಷ್ಣ ಅನ್ನೋವರ ವಿರುದ್ಧ ಏನೇ ಕ್ರಮ ತಗೊಳಕ್ ಬೇಕು ಅಂತಂದ್ರೆ ಅದಕ್ಕೆ ಮುಂಚೆ ನನ್ನ ಗಮನಕ್ಕೆ ತರಬೇಕು ಅಂತೇಳಿ ಒಂದು ಧಮಕಿ ಹಾಕೋ ರೀತಿಯ ಒಂದು ಪತ್ರವನ್ನು ಅವರು ಬರೆಯೋದ್ರ ಮೂಲಕ ನಾನು ಈಗಾಗಲೇ ಹೇಳಿದಾಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಅಣಕಾಡುವಂಥ ರೀತಿಯಲ್ಲಿ ದಿನೇಶ್ ಗುಂಡೂರಾವ್ ಕೆಲಸ ಮಾಡ್ತಾರೆ. ನಮಸ್ಕಾರ. ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಿತ್ಯ ನಿರಂತರವಾಗಿ ನಡೀತಾ ಇರ್ತಕ್ಕಂಥ ಹಗರಣಗಳ ಸರೆಮಾಲೆಗಳ ಬಗ್ಗೆ ನಾನು ಸಾಕಷ್ಟು ಬಾರಿ ತಿಳಿಸಿದ್ದೇನೆ. ಆದರೆ ಇವತ್ತು ನಾನು ನಿನ್ನೆ ದಿವಸ ಮುಖ್ಯಮಂತ್ರಿಗಳಿಗೆ ನೇರವಾಗಿ ಒಂದು ಬಹಿರಂಗ ಪತ್ರವನ್ನು ಬರೆದು ಅದರಲ್ಲಿ ಕೆಲವೊಂದು ಗಾಂಧಿನಗರ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಕೆಲವೊಂದು ಆಘಾತಕಾರಿ ವಿಷಯಗಳನ್ನು ಅವರಿಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡಿದ್ದೇನೆ. 1996ರಲ್ಲಿ ಪೌರಕಾರ್ಮಿಕನಾಗಿ ಕೆಲಸಕ್ಕೆ ಸೇರಿದಂಥ ಕೃಷ್ಣ ಅನ್ನೋ ಒಬ್ಬ ವ್ಯಕ್ತಿ ಇವತ್ತು ಇಡೀ BBMPಯ ಪಶ್ಚಿಮ ವಲಯದ ವಲಯ ಆಯುಕ್ತರ ಕಚೇರಿ ಏನಿದೆ, ಆ ಇಡೀ ಕಚೇರಿಯಲ್ಲಿರ್ತಕ್ಕಂಥ ವಲಯ ಆಯುಕ್ತರು, ಜಂಟಿ ಆಯುಕ್ತರು, ಮುಖ್ಯ ಅಭಿಯಂತರರು, ಮಾಮೂಲಿ ವರ್ಕ್ಸ್ ಡಿಪಾರ್ಟ್ಮೆಂಟ್ನ ಅಂದರೆ ಕಾಮಗಾರಿ ಇಲಾಖೆಯ ಎಕ್ಸಿಕ್ಯೂಟಿವ್ ಇಂಜಿನಿಯರು, AEE, AEಗಳು ಸೇರಿದಾಗೆ, ಯೋಜನೆ ಇಲಾಖೆಯ ಎಕ್ಸಿಕ್ಯೂಟಿವ್ ಇಂಜಿನಿಯರು, ಕಂದಾಯ ಇಲಾಖೆಯ revenue officer, ARO, RI, TI, tax ಇನ್ಸ್ಪೆಕ್ಟರ್ಗಳು, revenue ಇನ್ಸ್ಪೆಕ್ಟರ್ಗಳು ಸೇರಿದಾಗೆ, ಆರೋಗ್ಯ ಪರಿವೀಕ್ಷಕರು, ಇಂಥವ್ರನ್ನೆಲ್ಲ ತನ್ನ ಬ್ಲಾಕ್ ಮೇಲ್ ದಂಧೆಯಿಂದ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ಇವತ್ತು ಇಡೀ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಅಷ್ಟೂ ಇಲಾಖೆಗಳು ಈತನ ಕಪಿಮುಷ್ಟಿಗೆ ಸಿಲುಕಾಕೊಂಡಿದೆ ಅಂತಂದರೆ ಅದು ನಿಜಕ್ಕೂ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಂದು ದೊಡ್ಡ ದುರಂತ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. BBMPಯ ನಿಯಮಗಳೇನಿದೆ, ಇದಕ್ಕೆ ಮುಂಚೆ ಇದ್ದಂಥ KMC ಕಾಯ್ದೆ ಇರ್ಬೋದು ಅಥವಾ ಈಗಿರುವಂಥ BBMP ಕಾಯ್ದೆ ಇರ್ಬೋದು, ಅದರ ಅನ್ವಯ ಅಥವಾ ರಾಜ್ಯ ಸರ್ಕಾರದ ಆಡಳಿತ ಸುಧಾರಣೆ ಇಲಾಖೆಗೆ ಸಂಬಂಧಪಟ್ಟ ಕಾನೂನು ನಿಯಮಗಳು ಹೇಳುವಂಥದ್ದು, ಪೌರಕಾರ್ಮಿಕನಾಗಿ ಸೇರಿಕೊಂಡಂಥ ವ್ಯಕ್ತಿಗೆ ಬೇರೆ ಇನ್ಯಾವುದು ಪದೋನ್ನತಿ ಇರಲಿಕ್ಕೆ ಸಾಧ್ಯ ಇಲ್ಲ.
ಆದರೆ ಇಲ್ಲಿ ಕಾನೂನಿನ ಎಲ್ಲ ನಿಯಮಗಳನ್ನು ಗಾಳಿಗೆ ತೋರಿ ಕೃಷ್ಣ ಎಂಬ ಮೂಲತಃ ಪೌರಕಾರ್ಮಿಕನಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಕಾನೂನು ಬಾಹಿರವಾಗಿ ಕಿರಿಯ ಆರೋಗ್ಯ ಪರಿವೀಕ್ಷಕ ಅಂತಂದರೆ ಜೂನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ ಹುದ್ದೆಯನ್ನು ದಯಪಾಲಿಸುವಂಥ ಕೆಲಸವನ್ನು ದಿನೇಶ್ ಗುಂಡೂರಾವ್ ಅವರ ಆಶೀರ್ವಾದದಿಂದ ಮಾಡಿದ್ದಾರೆ. ಸಾಲದು ಅಂತ ಹೇಳಿ ವಾರ್ಡ್ ನಂಬರ್ 102ರಲ್ಲಿ ಆತ ಕಿರಿಯ ಆರೋಗ್ಯ ಪರಿವೀಕ್ಷಕನಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ, ಪ್ರಭಾರಿ ಹುದ್ದೆಯಲ್ಲಿ ಮಾಡ್ತಾ ಇರ್ತಕ್ಕಂಥ ಆತನಿಗೆ ಅಧಿಕ ಪ್ರಭಾರದಲ್ಲಿ ವಾರ್ಡ್ ನಂಬರ್ 77 ಮತ್ತು ವಾರ್ಡ್ ನಂಬರ್ 120, ಕಾಟನ್ಪೇಟೆ ವಾರ್ಡ್ ಇರ್ಬೋದು, ದತ್ತಾತ್ರೇಯ ವಾರ್ಡು, 3 ವಾರ್ಡ್ಗಳಲ್ಲಿ ಆತನನ್ನು ಪ್ರಭಾರಿ ಕಿರಿಯ ಆರೋಗ್ಯ ಪರಿವೀಕ್ಷಕನಾಗಿ ಅಂತಂತಂದರೆ ಇನ್ಚಾರ್ಜ್ ಜೂನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ ಹುದ್ದೆಯನ್ನು ದಯಪಾಲಿಸುವಂಥ ಕೆಲಸವನ್ನು ಮಾಡೋದ್ರ ಮೂಲಕ ದಿನೇಶ್ ಗುಂಡೂರಾವ್ ಅವರು ಈ ಭ್ರಷ್ಟಾಚಾರಿಗಳಿಗೆ ಯಾವ ರೀತಿ ಒಂದು ಗಾಡ್ ಫಾದರ್ ರೀತಿಯಲ್ಲಿದ್ದಾರೆ ಅನ್ನೋದನ್ನು ಮತ್ತೊಮ್ಮೆ ರುಜುವಾತು ಪಡಿಸುವಂಥ ಕೆಲಸವನ್ನು ಮಾಡಿದ್ದೇನೆ. ಜೂನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ ಹುದ್ದೆಗೆ ಯಾರೇ ಆಗಲಿ ನಿಯೋಜನೆ ಮಾಡಬೇಕು ಅಂದರೆ ಅಥವಾ ನೇಮಕಾತಿ ಆಗಬೇಕು ಅಂದರೆ ಆತ ದ್ವಿತೀಯ PUC ವಿದ್ಯಾರ್ಹತೆ ಜೊತೆಗೆ ಸ್ಯಾನಿಟರಿ ದಫೇದಾರ್ ಅಂತ ಒಂದು 6 ತಿಂಗಳ ಒಂದು ಕೋರ್ಸ್ ಇರುತ್ತೆ. ಆ ಕೋರ್ಸ್ನಲ್ಲಿ ತೇರ್ಗಡೆಯಾಗಿ ಆ ಸರ್ಟಿಫಿಕೇಟ್ ತೊಗೊಂಡು ಬಂದ ನಂತರ ಆತನ ಜೂನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ ಹುದ್ದೆಗೆ ಆತನ ನಿಯೋಜನೆ ಮಾಡಲಿಕ್ಕೆ ಅರ್ಹತೆ ಇರುತ್ತೆ. ಆದರೆ ಇದು ಯಾವುದೂ ಇಲ್ಲದೆ ಕೇವಲ ಪೌರಕಾರ್ಮಿಕ ಆಗಿರುವಂಥ ಕೃಷ್ಣ ಅನ್ನೋ ಒಬ್ಬ ವ್ಯಕ್ತಿಗೆ ದಿನೇಶ್ ಗುಂಡೂರಾವ್ ಅವರ ಶಿಫಾರಸಿನ ಮೇರೆಗೆ ಒಂದಲ್ಲ ಎರಡಲ್ಲ 3 ವಾರ್ಡ್ಗಳಲ್ಲಿ ಪ್ರಭಾರಿ ಕಿರಿಯ ಆರೋಗ್ಯ ಪರಿವೀಕ್ಷಕ ಹುದ್ದೆಯನ್ನು ದಯಪಾಲಿಸುವಂಥ ಕೆಲಸವನ್ನು ಪಾಲಿಕೆ ಆಡಳಿತ ವಿಭಾಗ ಮತ್ತು ಪಾಲಿಕೆ ಆಯುಕ್ತರು ಮಾಡಿರುವಂಥದ್ದು. ಕಳೆದ 10-12 ವರ್ಷಗಳಿಂದ ಆತ ಇದೇ ಹುದ್ದೆಯಲ್ಲಿ ಕೆಲಸ ಮಾಡಿಕೊಂಡು 2021-22ರ ಸಾಲಿನಲ್ಲಿ ವ್ಯಕ್ತಿಯೊಬ್ಬರಿಂದ 15,000 ರೂಪಾಯಿ ಅಷ್ಟು ಮೊತ್ತವನ್ನು ಲಂಚದ ರೂಪದಲ್ಲಿ ಪಡೆಯುವಂಥ ಸಂದರ್ಭದಲ್ಲಿ ರೆಡ್ ಹ್ಯಾಂಡೆಡ್ ಆಗಿ ಆಗಿನ ಭ್ರಷ್ಟಾಚಾರ ನಿಗ್ರಹ ದಳದ ಪೊಲೀಸರಿಗೆ, ಅಂದರೆ ACBಯ ಪೊಲೀಸರಿಗೆ ಸಿಕ್ಕಿಬಿದ್ದು ಅವನನ್ನು ದಸ್ತಗಿರಿ ಮಾಡಿ ಜೈಲಿಗೆ ಕಳಿಸುವಂಥ ಕೆಲಸವನ್ನು ಮಾಡ್ತಾರೆ. 24 ಗಂಟೆಗಳಿಗಿಂತಲೂ ಹೆಚ್ಚು ಕಾಲ ಸೆರೆಮನೆಯಲ್ಲಿದ್ದರೆ ಆತನನ್ನು ಅಮಾನತು ಮಾಡಬೇಕು. ಆ ರೀತಿ ಆತ ಒಂದು ವಾರಕ್ಕೂ ಹೆಚ್ಚು ಕಾಲ ಸೆರೆಮನೆಯಲ್ಲಿದ್ದರಿಂದ ಆತನನ್ನು ಅಮಾನತು ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಈ ಅಮಾನತು ಮಾಡಿದಂಥ ಲಂಚ ತಗೊಂಡು ವ್ಯಕ್ತಿಯೊಬ್ಬರಿಂದ, ಸಾರ್ವಜನಿಕರಿಂದ ಲಂಚವನ್ನು 15,000 ರೂಪಾಯಿ ಅಷ್ಟು ಪ್ರಮಾಣದ ದುಡ್ಡನ್ನು ಲಂಚದ ರೂಪದಲ್ಲಿ ಪಡೆಯುವಾಗಲೇ ಸಿಕ್ಕಿ ಬಿದ್ದಿದ್ದಂಥ ಇಂತಹ ಒಬ್ಬ ಭ್ರಷ್ಟನ ಪರವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯ ದುರಂತ ಅನ್ನೋ ರೀತಿಯಲ್ಲಿ ಆಗಿನ ವಿರೋಧ ಪಕ್ಷದ ನಾಯಕರಾಗಿದ್ದ ಈಗಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಒಂದು ಶಿಫಾರಸ್ ಪತ್ರವನ್ನು ಕೊಡ್ತಾರೆ. ಅದೇ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಭಾರಿ ಕಿರಿಯ ಆರೋಗ್ಯ ಪರಿವೀಕ್ಷಕನಾಗಿ ಕೆಲಸ ಮಾಡಿಕೊಂಡು ಜೈಲ್ಪಾಲಾಗಿದ್ದಂಥ ವ್ಯಕ್ತಿಗೆ ಮೈಸೂರಿನ ವರುಣಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಪುತ್ರರಾಗಿರ್ತಕ್ಕಂಥ ಡಾಕ್ಟರ್ ಯತೀಂದ್ರ ಅವರು ಒಂದು ಶಿಫಾರಸ್ ಪತ್ರವನ್ನು ಕೊಡ್ತಾರೆ. ಈಗಿನ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ, ಹಿಂದೆ ಶಾಸಕರಾಗಿದ್ದಂಥ ಮತ್ತು KPCC ಅಧ್ಯಕ್ಷರಾಗಿರ್ತಕ್ಕಂಥ DK Shivakumar ಅವರು ಒಂದು ಶಿಫಾರಸ್ ಪತ್ರವನ್ನು, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸದಸ್ಯರಾಗಿದ್ದಂಥ DK Suresh ಅವರು ಒಂದು ಶಿಫಾರಸ್ ಪತ್ರವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಇದ್ರ ಜೊತೆಗೆ ಸ್ವತಃ ದಿನೇಶ್ ಗುಂಡೂರಾವ್ ಅವರು ಒಟ್ಟು 3 ಬಾರಿ ಈತನ ಪರವಾಗಿ ಶಿಫಾರಸು ಪತ್ರವನ್ನು ಕೊಡೋದ್ರ ಜೊತೆಗೆ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಅಣಕ ಆಡೋ ರೀತಿಯಲ್ಲಿ ಮತ್ತು ಭ್ರಷ್ಟಾಚಾರದ ವ್ಯವಸ್ಥೆಯನ್ನು ತೊಡೆದಾಕಬೇಕಾಗಿರ್ತಕ್ಕಂಥ ಒಬ್ಬ ಶಾಸಕನಾಗಿ ದಿನೇಶ್ ಗುಂಡೂರಾವ್ ಅವರು ಒಂದು ಸಂವಿಧಾನ ಬಾಹಿರ ಕಾರ್ಯ, ಕಾನೂನು ಬಾಹಿರ ಕಾರ್ಯಕ್ಕೆ ಮುಂದಾಗಿ ಪಾಲಿಕೆ ಆಯುಕ್ತರಿಗೆ ಒಂದು ಪತ್ರವನ್ನು ಬರೀತಾರೆ. ಈ ಕೃಷ್ಣ ಅನ್ನೋರ ವಿರುದ್ಧ ಏನೇ ಕ್ರಮ ತಗೊಳಕ್ ಬೇಕು ಅಂತಂದ್ರೆ ಅದಕ್ಕೆ ಮುಂಚೆ ನನ್ನ ಗಮನಕ್ಕೆ ತರಬೇಕು ಅಂತೇಳಿ ಒಂದು ಧಮಕಿ ಹಾಕೋ ರೀತಿಯ ಒಂದು ಪತ್ರವನ್ನು ಅವರು ಬರೆಯೋದ್ರ ಮೂಲಕ ನಾನು ಈಗಾಗಲೇ ಹೇಳಿದಾಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಅಣಕ ಆಡುವಂಥ ರೀತಿಯಲ್ಲಿ ದಿನೇಶ್ ಗುಂಡೂರಾವ್ ಕೆಲಸ ಮಾಡ್ತಾರೆ. ದುರಂತ ಅಂದರೆ ಇಡೀ BBMP ವ್ಯಾಪ್ತಿಯಲ್ಲಿ ಬೆಳಗಿನ ಜಾವದ ತ್ಯಾಜ್ಯ ವಿಲೇವಾರಿ ಕಾರ್ಯ ನಡೀತಾ ಇದ್ದರೆ ಅದಕ್ಕೆ ವ್ಯತಿರಿಕ್ತ ಅನ್ನೋ ರೀತಿಯಲ್ಲಿ, ಅತ್ಯಂತ ಹಾಸ್ಯಾಸ್ಪದ ಅನ್ನೋ ರೀತಿಯಲ್ಲಿ ಗಾಂಧಿನಗರ ವಿಧಾನಸಭಾ ಕ್ಷೇತ್ರಗಳಲ್ಲಿ 3 ಪಾಳಿಗಳಲ್ಲಿ ತ್ಯಾಜ್ಯ ವಿಲೇವಾರಿ ಕಾರ್ಯ ನಡೀತಾ ಇದೆ ಅಂತೇಳಿ ಹತ್ತಾರು ಲಕ್ಷ ರೂಪಾಯಿಗಳಷ್ಟು ಹಣವನ್ನು ಪ್ರತಿ ತಿಂಗಳು ದೋಚ್ತಾ ಇರ್ತಕ್ಕಂಥದ್ದು. ಆದರೆ ವಾಸ್ತವವಾಗಿ ಮಧ್ಯಾಹ್ನದ ಪಾಳಿ ಆಗಲಿ ರಾತ್ರಿ ಪಾಳಿ ಆಗಲಿ ನಡೀದೇ ಇದ್ದರೂ ಕೂಡ ಆ 3 ಪಾಳಿಗಳಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿ ಅಲ್ಲಿ ಪ್ರತಿಯೊಂದು ವಾರ್ಡ್ಗೆ ಹತ್ತಾರು ಲಕ್ಷ ರೂಪಾಯಿಗಳು, ಅಂದರೆ 7 ವಾರ್ಡ್ಗೆ ಹತ್ರ ಹತ್ರ 1 ಕೋಟಿ ರೂಪಾಯಿಯಷ್ಟು ಮೊತ್ತವನ್ನು ಪ್ರತಿ ತಿಂಗಳು ಇನ್ನುಳಿದ 2 ಪಾಳಿಗಳಲ್ಲಿ ಬೆಳಗಿನ ಹೊತ್ತು ಬಿಟ್ಟು ಮಧ್ಯಾಹ್ನದ ಪಾಳಿ ಮತ್ತು ರಾತ್ರಿಯ ಪಾಳಿಯ ತ್ಯಾಜ್ಯ ವಿಲೇವಾರಿ ಕಾರ್ಯದ ಹೆಸರಿನಲ್ಲಿ ನುಂಗಾಕ್ತಾ ಇರುವಂಥ ಕೆಲಸವನ್ನು ದಿನೇಶ್ ಗುಂಡೂರಾವ್ ಅವರ ಬೆಂಬಲಿಗರು ರಾಜಾರೋಷವಾಗಿ ಮಾಡ್ತಾ ಇರ್ತಕ್ಕಂಥದ್ದು. ಅದರ ಮೂಲ ಕಾರಣಕರ್ತ, ಮೂಲ ಪುರುಷ ಇದೇ ಕೃಷ್ಣ. ಈ ಕೃಷ್ಣ ಪಾಲಿಕೆ ನೌಕರನಾಗಿದ್ದುಕೊಂಡು ಆತನ ಧರ್ಮಪತ್ನಿ VK Sunita ಅನ್ನೋವರ ಮಾಲೀಕತ್ವದ ವಿಹಾರಿ ಕೆ ಎಂಟರ್ಪ್ರೈಸಸ್ ಅನ್ನೋ ಹೆಸರಿನಲ್ಲಿ ಮಧ್ಯಾಹ್ನದ ಪಾಳಿಯಲ್ಲಿ ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ 2 ವಾರ್ಡ್ಗಳಲ್ಲಿ ಹಣವನ್ನು ದೋಚ್ತಾ ಇದ್ದಾರೆ. ಸ್ವತಃ ಆತನ ಭಾವಮೈದನ ಅಂದರೆ ಆತನ ಧರ್ಮಪತ್ನಿ ಸುನೀತಾರವರ ಸಹೋದರ ಚಂದ್ರಶೇಖರ್ ಅವರ ಹೆಸರಿನಲ್ಲಿ ಕಾರ್ಯದರ್ಶಿ ಪತ್ರವನ್ನು ಪಡೆದು ರಾತ್ರಿಯ ಪಾಳಿಯಲ್ಲಿ ಕೆಲಸ ತ್ಯಾಜ್ಯ ವಿಲೇವಾರಿ ಕಾರ್ಯವನ್ನು ಮಾಡ್ತಾ ಇದ್ದೀವಿ ಅನ್ನೋ ಒಂದು ಆಘಾತಕಾರಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಪ್ರತಿ ತಿಂಗಳು ಹತ್ತಾರು ಲಕ್ಷ ರೂಪಾಯಿಗಳನ್ನು ದೋಚ್ತಾ ಇರ್ತಕ್ಕಂಥ ಕೆಲಸ. ಒಬ್ಬ ಸಾಮಾನ್ಯ ಪೌರಕಾರ್ಮಿಕನಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಬ್ಬ ಕೃಷ್ಣ ಎಂಬಾತ ಕಟ್ಟಿಸಿರ್ತಕ್ಕಂಥ ಒಂದು ಬೃಹತ್ತಾದಂಥ ಬಂಗ್ಲೆ, ಯಾವುದೇ ಸಚಿವರು ಕಟ್ಟಿಸದೇ ಇರತಕ್ಕಂಥ ಒಂದು ಬೃಹತ್ತಾದಂಥ ಒಂದು ಐಷಾರಾಮಿ ಬಂಗ್ಲೆಯನ್ನು ಯಶವಂತಪುರ ಅದ ಬಳಿ ಒಂದು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಆತನ ಭಾವಮೈದನ ಹೆಸರಿನಲ್ಲಿ, ಚಂದ್ರಶೇಖರ್ ಅನ್ನೋರ ಹೆಸರಿನಲ್ಲಿ ಚಂದ್ರಶೇಖರ್ ಎಂಟರ್ಪ್ರೈಸಸ್ ಅಂತ ಹೇಳಿ ಒಂದು ವಾಣಿಜ್ಯ ಚಟುವಟಿಕೆ ಇರ್ತಕ್ಕಂಥ ಒಂದು ಕಟ್ಟಡವನ್ನು ಕೂಡ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಈತ ಮಾಡ್ತಾ ಇರ್ತಕ್ಕಂಥ ಒಂದು ಅನಾಚಾರಗಳಿಗೆ, ಅಕ್ರಮಗಳಿಗೆ ಒಂದು ಹಿಡಿದಂಥ ಕೈಗನ್ನಡಿಯಾಗಿದೆ. ಇವೆಲ್ಲದಕ್ಕಿಂತಲೂ ಪ್ರಮುಖವಾಗಿ ದಿನೇಶ್ ಗುಂಡೂರಾವ್ ಅವರ ಧರ್ಮಪತ್ನಿ ಟಬೂರವರು ಈತನ ಮಾತನ್ನು ಕೇಳಿಕೊಂಡು ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ ದೂರವಾಣಿ ಕರೆಗಳನ್ನು ಮಾಡೋದು, ಈತನ ಮಾತನ್ನು ಕೇಳಬೇಕು ಅಂತಂತ ಹೇಳೋದು, ಅದೇ ಎಲ್ಲದಕ್ಕಿಂತಲೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿದ್ದುಕೊಂಡು ದಿನೇಶ್ ಗುಂಡೂರಾವ್ ಅವರ ಆಪ್ತ ಕಾರ್ಯದರ್ಶಿ ಅಂತ ತನ್ನನ್ನು ತಾನೇ ಬಿಂಬಿಸ್ಕೊಳ್ತಾ ಇರ್ತಕ್ಕಂಥ ಅಮರ್ನಾರಾಯಣ್ ಎಂಬ ಒಬ್ಬ ವ್ಯಕ್ತಿ ಮತ್ತು ಈ ಕೃಷ್ಣ ಇಬ್ಬರು ಸೇರಿಕೊಂಡು ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಕಾಮಗಾರಿ ಇಲಾಖೆಗಳಲ್ಲಿ ಟೆಂಡರ್ ಕೆಲಸ ಯಾರು ಮಾಡ್ತಾ ಇರ್ತಾರೆ ಆ ಗುತ್ತಿಗೆದಾರರು ಮತ್ತು ಎಂಜಿನಿಯರ್ಗಳು, ಯೋಜನೆ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಗುತ್ತಿಗೆದಾರರು ಮತ್ತು ಆ ಇಲಾಖೆಯ ಎಂಜಿನಿಯರ್ಗಳು, ಹಾಗೆ ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ಹಾಗೆ ತ್ಯಾಜ್ಯ ವಿಲೇವಾರಿ ಕಾರ್ಯದ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಇಲಾಖೆಯ ಅಧಿಕಾರಿಗಳು, ಹಾಗೆ ಮುಖ್ಯ ಅಭಿಯಂತರರ ಕಚೇರಿ, ಕಾರ್ಯಪಾಲಕ ಅಭಿಯಂತರರ ಕಚೇರಿ, ಹಾಗೆ ಜಂಟಿ ಆಯುಕ್ತರ ಕಚೇರಿಯಲ್ಲಿರ್ತಕ್ಕಂಥ ಮತ್ತು ಉಪ ಆಯುಕ್ತರು ಹಣಕಾಸು ಈ ವಿಭಾಗದಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಶ್ರೀಮತಿ ಟಬು ದಿನೇಶ್ ಗುಂಡೂರಾವ್ ಅವರ ಹೆಸರುಗಳನ್ನು ಹೇಳ್ಕೊಂಡು ಪ್ರತಿ ತಿಂಗಳು ಒಂದು ನಿಗದಿತ ಹಣವನ್ನು ಲಂಚದ ರೂಪದಲ್ಲಿ ಪಡೆಯುವಂಥ ಕೆಲಸವನ್ನು ರಾಜಾರೋಷವಾಗಿ ಮಾಡ್ತಾ ಇದ್ದಾನೆ. ಇದಕ್ಕೆ ಸಂಬಂಧಪಟ್ಟ ಆಡಿಯೋ ದಾಖಲೆಗಳನ್ನು ಕೂಡ ಈಗಾಗಲೇ ನಾನು ಪಾಲಿಕೆ ಮುಖ್ಯ ಆಯುಕ್ತರಿಗೆ ಕೊಡುವಂಥ ಕೆಲಸವನ್ನು ಮಾಡಿದ್ದೀನಿ. ಮತ್ತು ಸ್ವತಃ ದಿನೇಶ್ ಗುಂಡೂರಾವ್ ಅವರು ಕೂಡ ಆ ಆಡಿಯೋ ದಾಖಲೆಗಳನ್ನು ಕಳಿಸುವಂಥ ಕೆಲಸ ಮತ್ತು ದಿನೇಶ್ ಗುಂಡೂರಾವ್ ಅವರ ಆಪ್ತರ ಮೂಲಕ ಕೂಡ ಆ ವಿಷಯಗಳನ್ನು ತಿಳಿಸುವಂಥ ಕೆಲಸ ಮಾಡಿದ್ರು ಕೂಡ ಯಾವುದೇ ಕಾರಣಕ್ಕೂ ಇಂಥ ಭ್ರಷ್ಟನ ವಿರುದ್ಧ ಒಂದು ಸಣ್ಣ ಕ್ರಮವನ್ನು ತಗೊಳ್ಳಿಕ್ಕೆ ಕೂಡ ದಿನೇಶ್ ಗುಂಡೂರಾವ್ ಅವರು ಮೀನಾಮೇಷ ಎಣಿಸ್ತಾ ಇದ್ದಾರೆ ಅಂತಂದರೆ ಎಷ್ಟರ ಮಟ್ಟಿಗೆ ಕೃಷ್ಣ ತನ್ನ ಪ್ರಭಾವವನ್ನು ಇಟ್ಕೊಂಡಿದ್ದಾನೆ. ಒಬ್ಬ ಜೂನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ ಪ್ರಭಾರಿ ಹುದ್ದೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಮೂಲತಃ ಪೌರಕಾರ್ಮಿಕನಾಗಿರ್ತಕ್ಕಂಥ ಕೃಷ್ಣ ಎಷ್ಟು ಪ್ರಭಾವಶಾಲಿ ಆಗಿದ್ದಾನೆ ಅನ್ನೋದ್ರ ಜೊತೆಗೆ ತನ್ನ ಒಂದು ಜಾತಿಯನ್ನೇ ಒಂದು ಅಸ್ತ್ರವನ್ನಾಗಿಟ್ಕೊಂಡು ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ಇಲಾಖೆಯ ಅಧಿಕಾರಿಗಳು ಮತ್ತು ಪಶ್ಚಿಮ ವಲಯದ ವಲಯ ಆಯುಕ್ತರ ಕಚೇರಿ ಕಟ್ಟಡದಲ್ಲಿರ್ತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರಿಗೆ ಆತ ಅಟ್ರಾಸಿಟಿ ಕೇಸ್ಗಳನ್ನು ಹತ್ತಾರು ಪ್ರಕರಣಗಳನ್ನು, ಅಂದರೆ ಜಾತಿ ನಿಂದನೆ ಪ್ರಕರಣಗಳನ್ನು ದಾಖಲು ಮಾಡಿ ಕೆಲವೊಂದು 2-3 ನಕಲಿ ದಲಿತ ಸಂಘಟನೆಗಳ ಮುಖ್ಯಸ್ಥರ ಲೆಟರ್ಗಳನ್ನು ಬಳಸಿಕೊಂಡು ಆತ ವಸೂಲಿ ದಂಧೆಯನ್ನು ರಾಜಾರೋಷವಾಗಿ ಮಾಡ್ತಾ ಇರ್ತಕ್ಕಂಥದ್ದು, ಅಧಿಕಾರಿಗಳನ್ನು ತಾನು ಹೇಳ್ದಂಗೆ ಕೇಳುವಂಥ ರೀತಿಯಲ್ಲಿ ಮಾಡ್ಕೊಳ್ಳೋಕ್ಕೆ ಗುತ್ತಿಗೆದಾರರು ತಾನು ಕೇಳಿದಷ್ಟು ಹಣ ಕೊಡದೆ ಹೋದರೆ ಅವರ ವಿರುದ್ಧ ಸಹಜವಾಗಿಯೇ ಆತ ಒಂದು ಜಾತಿ ನಿಂದನೆ ಪ್ರಕರಣಗಳನ್ನು ಹತ್ತಾರು ಪ್ರಕರಣಗಳು ದಾಖಲು ಮಾಡಿ ಒಂದು ಭಯದ ವಾತಾವರಣವನ್ನು ಪಶ್ಚಿಮ ವಲಯದ ಕಚೇರಿಯಲ್ಲಿ ಆತ ಸೃಷ್ಟಿ ಮಾಡಿರುವಂಥ ಹಿನ್ನೆಲೆಯಲ್ಲಿ ನಿನ್ನೆ ದಿವಸ ಇಂಥ ಒಬ್ಬ ಮಹಾಭ್ರಷ್ಟನಿಗೆ ಲಂಚ ಪಡೆಯುವಾಗ ನೇರವಾಗಿ ACB ಅಧಿಕಾರಿಗಳಿಗೆ ಸೆರೆ ಸಿಕ್ಕಿಬಿದ್ದು ಸೆರೆವಾಸವನ್ನು ಅನುಭವಿಸಿದಂಥ ಒಬ್ಬ ಮಹಾಭ್ರಷ್ಟನಿಗೆ, ಮಹಾವಂಚಕನ ಪರವಾಗಿ ಈ ರಾಜ್ಯದ ಮುಖ್ಯಮಂತ್ರಿ ಅಂತ ಹೇಳಿ ಪಾರದರ್ಶಕ ಆಡಳಿತವನ್ನು ಕೊಡ್ತಾ ಇದ್ದೀನಿ, ಕೊಡ್ತೀನಿ ಅಂತೇಳಿ ತಮ್ಮ ಬೆನ್ನನ್ನೇ ತಾನೇ ತಟ್ಕೊಳ್ತಾ ಇರ್ತಕ್ಕಂಥ ಈ ರಾಜ್ಯ ಕಂಡಂಥ ಪರಮ ಭ್ರಷ್ಟ ಮುಖ್ಯಮಂತ್ರಿ ಅನ್ನೋ ಕುಖ್ಯಾತಿಗೆ ಪಾತ್ರವಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಶಿಫಾರಸ್ ಪತ್ರ ಕೊಡ್ತಾರೆ ಅಂತಂದರೆ, ಸಿದ್ದರಾಮಯ್ಯನವರ ಮಗ ಡಾಕ್ಟರ್ ಯತೀಂದ್ರ ಶಿಫಾರಸ್ ಪತ್ರವನ್ನು ಕೊಡ್ತಾರೆ ಅಂತಂದರೆ, KPCC ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರು ಮತ್ತು DK Shivakumar ಅವರ ಸಹೋದರ ಹಿಂದಿನ ಲೋಕಸಭಾ ಸದಸ್ಯರು DK Suresh ಅವರು ಶಿಫಾರಸು ಪತ್ರಗಳನ್ನು ಕೊಡ್ತಾರೆ ಅಂತಂದರೆ, ಮತ್ತು ಎಲ್ಲದಕ್ಕಿಂತಲೂ ಅದೇ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಮತ್ತು ಕೃಷ್ಣನಿಗೆ ಗಾಡ್ ಫಾದರ್ ಆಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಅವರು ಕಾನೂನಿನ ನಿಯಮಗಳನ್ನು ಮೀರಿ ಧಮಕಿ ಹಾಕೋ ರೀತಿ ಒಂದು ಶಿಫಾರಸು ಪತ್ರಗಳನ್ನು ಈತನ ಪರವಾಗಿ ಆಯುಕ್ತರಿಗೆ ಕೊಡ್ತಾರೆ ಅಂತಂದರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಎಷ್ಟು ಕುಸಿದೋಗಿದೆ ಮತ್ತು ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ರೀತಿ ವಂಚಕರು ಮತ್ತು ಭ್ರಷ್ಟರದೇ ಒಂದು ಆಡಳಿತ ದೊಡ್ಡ ಮಟ್ಟಕ್ಕೆ ನಡೆಸ್ತಾ ಇರ್ತಕ್ಕಂಥದ್ದು ನಮ್ಮ ಕಣ್ಮುಂದೆ ರಾಜ್ತಾ ಇರುವಂಥ ಸಂಬಂಧ ನಿನ್ನೆ ನೇರವಾಗಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರಿಗೆ, ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ, ಸ್ವತಃ ದಿನೇಶ್ ಗುಂಡೂರಾವ್ ಅವರಿಗೆ ದಾಖಲೆಗಳ ಸಹಿತ ಆ ಒಂದು ಪತ್ರವನ್ನು, ಬಹಿರಂಗ ಪತ್ರವನ್ನು ಬರೆಯುವಂಥ ಕೆಲಸವನ್ನು ಮಾಡಿದ್ದೇನೆ. ನೋಡೋಣ ಅವರು ಏನಾದರೂ ಈತನ ವಿರುದ್ಧ ಕ್ರಮ ತಗೊಳ್ತಾರಾ ಇಲ್ವಾ ಅಂತ ಒಂದು 10-15 ದಿನ ಕಾದು ನೋಡಿ ನಂತರ ಇದಕ್ಕೆ ಸಂಬಂಧಪಟ್ಟ ಪ್ರಕರಣಗಳನ್ನು ಸ್ವತಃ ಸಿದ್ದರಾಮಯ್ಯನವರು, DK Shivakumar ಅವರು, ದಿನೇಶ್ ಗುಂಡೂರಾವ್ ವಿರುದ್ಧ ದಾಖಲು ಮಾಡುವಂಥ ಒಂದು ಕೆಲಸವನ್ನು ಕೂಡ ನಾನು ಮಾಡ್ತೀನಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.